ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಪೂರಿ ಮಾಡೋಣ ಅಂತೇಳಿ. ನಾನೇನು ತುಂಬ ಒಂದೆರಡು ತಿಂಗ್ಳಿಗೆ ಒಂದ್ಸಲ ಪೂರಿ ಮಾಡೋದು, ಜಾಸ್ತಿ ನಮ್ಮ ಮನೇಲಿ ಪೂರಿ ಮಾಡೋದಕ್ಕೆ ಹೋಗಲ್ಲ. ಹಾಗಾಗಿ ರಾತ್ರಿಯೇ ನಾನು ಬಟಾಣಿನ ನೆನೆಸಿಟ್ಟಿದ್ದೆ. ಬಟಾಣಿಲಿ ಒಂದು ಪಲ್ಯ ಮಾಡೋಣ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ, ಡಾಬಾ ಸ್ಟೈಲ್ಗಳಲ್ಲಿ ಕೊಡ್ತಾರಲ್ಲ ಆ ಥರನೇ ಇರುತ್ತೆ. ಹಾಗಾಗಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಪೂರಿ ಮತ್ತು ಆಲೂಗೆಡ್ಡೆ ಬಟಾಣಿ ಹಾಕಿ ಸಾಗು ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಅದಕ್ಕೆ ನಾನು ಹಸಿ ಬಟಾಣಿ ಇದ್ದರೆ ಇನ್ನೂ ಚೆನ್ನಾಗಾಗುತ್ತೆ, ಬಟ್ ಹಸಿ ಬಟಾಣಿ ಕಾಲ ಇಲ್ವಲ್ಲ ಈಗ, ಹಾಗಾಗಿ ರಾತ್ರಿಯೇ ಬಟಾಣಿನ ನಾನು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೀನಿ. ಹಾಗಾಗಿ ಅದಕ್ಕೆ ಚಿಕ್ಕ ಕುಕ್ಕರ್ ಇರುತ್ತಲ್ಲ ಅದಕ್ಕೆ ಹಾಕೊತಾ ಇದ್ದೀನಿ. ಇದನ್ನ ಸುಮಾರು ಏಳೆಂಟು ಯೋ ಇಲ್ಲ ಅಂದ್ರೂ ಆರರಿಂದ ಒಂದು ಏಳು ವಿಸಲ್ ಕೂಗಿಸ್ಕೊಬೇಕು. ಚೆನ್ನಾಗಿ ಬೆ ಸ್ಮ್ಯಾಚ್ ಆಗುತ್ತಲ್ಲ ಆ ಥರ ಮಾಡ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ ಬಟಾಣಿ. ಕಾಳು ಕಾಳು ಥರ ಸಿಕ್ಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನಾನು ಇಲ್ಲಿ ಒಂದು ಆರು ವಿಸಲ್ ಆದರೂ ಕೂಗಿಸ್ಕೊತೀನಿ. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಅಂದರೆ ಕೆಲವು ಕುಕ್ಕರ್ಗಳಲ್ಲಿ ನೀರು ವಾಪಸ್ ಬಂದ್ಬಿಡುತ್ತೆ ಜಾಸ್ತಿ ನೀರು ಹಾಕೊಂಡಾಗ. ಹಾಗಾದರೆ ಒಂದು ಮೂರನ್ನ ಕೂಗಿಸ್ಬಿಟ್ಟು ಸ್ವಲ್ಪ ಆಫ್ ಮಾಡಿಬಿಟ್ಟು ತಿರ್ಗಾ ಇನ್ನೊಂದು ಮೂರನ್ನ ಕೂಗಿಸ್ಕೊಂಡ್ರೆ ಚೆನ್ನಾಗೆ ಬಟಾಣಿ ಸ್ಮ್ಯಾಚ್ ಆಗಿರುತ್ತೆ. ನಾನು ಇಲ್ಲಿ ಉಪ್ಪು ಏನು ಆ್ಯಡ್ ಮಾಡ್ತಾಯಿಲ್ಲ, ಬರೀ ಹಾಗೇ ಕೂಗಿಸ್ಕೊತಾ ಇದ್ದೀನಿ. ಅದು ಕೂಗುವಷ್ಟರಲ್ಲಿ ನಾನಿಲ್ಲಿ ಪೂರಿಗೆ ಹಿಟ್ಟನ್ನು ಕೂಡ ಕಲಸಿಡ್ತೀನಿ. ನಾರ್ಮಲ್ಲು ನಮ್ಮನೇಲಿ ಚಪಾತಿ ಹಿಟ್ಟಿಗೆ ಏನು ಹಿಟ್ಟನ್ನ ಬಳಸ್ತೀನೋ ಅದನ್ನೇ ಬಳಸ್ತೀನಿ. ಅದ್ರ ಜೊತೆಗೆ ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಣ್ಣ ರವೆನ ಹಾಕಿ ಸ್ವಲ್ಪ ಎಣ್ಣೆನ ಹಾಕಿ ನೀಟಾಗಿ ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಿಸ್ಕೊತೀವಿ ಅದೇ ರೀತಿ ಒಂದು ಸ್ವಲ್ಪ ಗಟ್ಟಿಗೆ ಕಲಿಸ್ಕೊತೀನಿ ನಾನು ಪೂರಿಗೆ. ಹಾಗಾಗಿ ಇಲ್ಲಿ ನಾನು ಚಪಾತಿ ಹಿಟ್ಟು ಕೂಡ ಕಲಸಿಟ್ಬಿಟ್ರೆ ಚೆನ್ನಾಗಿ ನಾದ್ ನೆಂದಿರುತ್ತೆ ಅದು ಪಲ್ಯ ಮಾಡೋಷ್ಟರಲ್ಲಿ, ನಾನು ಸಾಗು ಮಾಡೋಷ್ಟರಲ್ಲಿ ಅಂತೇಳಿ ಕಲಸಿಡ್ತಾ ಇದ್ದೀನಿ ನೋಡಿ. ಆಯಿತು, ಹಾಗೆ ಇದನ್ನು ಮುಚ್ಚಿಟ್ಬಿಡ್ತೀನಿ. ಈಗ ನಾನು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಬಟಾಣಿ ನೋಡಿ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರನೇ ಬೆಂದಿದೆ ಚೆನ್ನಾಗೆ. ಇವಾಗ ಎಣ್ಣೆಗೆ ನಾನು ಎರಡು ಸ್ವಲ್ಪ ಚಕ್ಕೆ, ಪಲಾವ್ ಎಲೆ, ಒಂದು ಸ್ವಲ್ಪ ಸೋಂಪು, ಜೀರಿಗೆ, ಧನಿಯಾ ಕಾಳು ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಧನಿಯಾ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ಪ ಇದು ಸಾಗು ಕೂಡ. ಇವಾಗ ನಾನು ಸಣ್ಣದಾಗಿ ಈರುಳ್ಳಿನ ಹಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಕೂಡ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಇವಾಗ ಒಂದು ಎರಡು ಆಲೂಗೆಡ್ಡೆನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಆಲೂಗೆಡ್ಡೆನ ಇನ್ನೊಂದು ಸ್ವಲ್ಪ ಸಣ್ಣದಾಗೂ ಕೂಡ ಹಚ್ಕೊಬೋದು, ಯಾಕಂದರೆ ಆಲೂಗಡ್ಡೆನೂ ಕೂಡ ಅಷ್ಟೇ ತುಂಬಾ ಫ ಬೆಂದೋಗೋ ಥರ ಈ ಥರ ಆಲೂಗೆಡ್ಡೆ ಥರ ಬಾಯಿಗೆ ಸಿಗಬಾರ್ದು, ಸ್ವಲ್ಪ ಸ್ಮ್ಯಾಚ್ ಆಗೋ ಥರ ಸಿಗಬೇಕು. ಇದಕ್ಕೆ ಹಚ್ಕಾರದ ಪುಡಿ, ಧನಿಯಾ ಪೌಡರು, ಗರಂ ಮಸಾಲ, ಸ್ವಲ್ಪ ಅರಿಶಿನ ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬಿಡುವಷ್ಟು ಫ್ರೈ ಮಾಡ್ಕೊಬೇಕು. ಇವಾಗ ನಾವು ಏನು ಬೇಯಿಸಿಟ್ಕೊಂಡಿದ್ವಿ ಬಟಾಣಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ, ನೀರು ಸಮೇತನ ಹಾಕ್ಕೊಂಡಿದ್ದೀನಿ.
ಇವಾಗ ನಿಮಗೆ ಸ್ವಲ್ಪ ನೀರು ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇಷ್ಟೇ ಸಾಕು ಅಂದರೆ ಸಾಕು. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬೋ ಅವಶ್ಯಕತೆ ಇಲ್ಲ, ತೆಂಗಿನಕಾಯಿ ಬೇಡ, ಏನು ಬೇಡ, ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಬೇಕಾದರೆ. ಈಗ ನಾನು ಇದನ್ನು ಮೂರರಿಂದ ನಾಲ್ಕು ವಿಸಲ್ನ ಕೂಗಿಸ್ಕೊತೀನಿ. ನೀವು ಬ ಒಟ್ಟಿನಲ್ಲಿ ಅದು ಆಲೂಗೆಡ್ಡೆ ಸ್ವಲ್ಪ ಚೆನ್ನಾಗಿ ಸ್ಮ್ಯಾಚ್ ಆಗಿರಬೇಕು. ಇದು ಸ್ವಲ್ಪ ಆಲೂಗೆಡ್ಡೆ ಬಲ್ತಿರೋದು ಅಂತ ಅನಿಸುತ್ತೆ. ಅದು ಮೂರು ನಾಲ್ಕು ವಿಸಲ್ ಕೂಗಿಸಿದ್ರೂ ಅದು ಹಾಗೇ ಇತ್ತು. ಹಾಗಾಗಿ ನಾನು ಸ್ವಲ್ಪ ಸ್ಪೂನಲ್ಲಿ ಅಂದರೆ ಸೌಟಲ್ಲೇ ಸ್ವಲ್ಪ ಸ್ಮ್ಯಾಚ್ ಮಾಡ್ಕೊತಾ ಇದ್ದೀನಿ. ಸ್ಮ್ಯಾಚ್ ಮಾಡಿದ್ರೇ ಚೆನ್ನಾಗಿರೋದಿದು, ಹಂಗಂಗೆ ಇದ್ದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಬಟಾಣಿ ಆಗಿರ್ಬೋದು, ಆಲೂಗೆಡ್ಡೆ ಆಗಿರ್ಬೋದು. ಇವಾಗ ಪಲ್ಯ ಕೂಡ ರೆಡಿಯಾಗಿದೆ. ನಾನು ಚಪಾತಿ ಹಿಟ್ಟು ಅಲ್ಲೇ ಕಲಸಿಟ್ಟಿದ್ದೀನಲ್ವ ಪೂರಿಗೆ, ಅದಕ್ಕೆ ಎಣ್ಣೆಲಿ ಕರಿಯೋಣ ಅಂತೇಳಿ ಕರ್ಕೊತಾ ಇದ್ದೀನಿ. ಸ್ವಲ್ಪ ಲೇಟೇ ಆಗಿಬಿಡ್ತು, ಯಾಕಂದರೆ ಬೆಳಗ್ಗೆನೇ ವಾಕ್ ಹೋಗಿದ್ದು ಬ ಬರೋದು ಸ್ವಲ್ಪ ಲೇಟ್ ಆಗಿಬಿಡ್ತು, ಹಾಗಾಗಿ ಲೇಟಾಗಿದೆ. ಹಾಗಾಗಿ ನನ್ನ ಮಗಳು ಯಾವಾಗ್ಲೂ ರೌಂಡು ಪೂರಿ ಅಷ್ಟು ಇಷ್ಟಪಡಲ್ಲ, ಟ್ರಯಾಂಗಲ್ ಬೇಕು ಅಮ್ಮ ಅಂತ ಹೇಳ್ತಾಳೆ. ಹಾಗಾಗಿ ನನಗೆ ಟ್ರಯಾಂಗಲ್ ಪೂರಿ ಮಾಡೋದಂದರೆ ತುಂಬ ಇಷ್ಟ ಮತ್ತು ಈಸಿ ಕೂಡ. ನಾವು ಚಪಾತಿನ ಯಾವ ಥರ ಲಟ್ಟಿಸ್ತೀವಿ ಆ ಥರ ಒಂದು ಎರಡು ಮೂರು ಚಪಾತಿನ ಲಟ್ಟಿಸ್ಬಿಟ್ಟು ಕಟ್ ಮಾಡ್ಕೊಬಿಡೋದು. ಬಾಕ್ಸ್ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡಿಕೊಂಡು ಪೂರಿ ಮಾಡಿಕೊಟ್ರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಅವಳು ಕೂಡ ತಿಂದು ರೆಡಿಯಾಗಿದ್ದಾಳೆ. ಅವಳನ್ನು ಬಿಟ್ಟು ಬಂದು ವೀಡಿಯೋ ಮಾಡ್ತೀನಿ ನಾನು ನೆಕ್ಸ್ಟು.
ಬೇಡ.
ಹೆಂಗಿತ್ತು ಪೂರಿ?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತಾ?
ಹ್ಮ್.
ಹಾಂ, ತಗೋ ನಡಿ ಬೇಗ, ಟೈಮ್ ಆಗೇ ಹೋಯ್ತು. ಎಷ್ಟು ಬೇಗ ಆದ್ರೂ ಟೈಮ್ ಆಗೇ ಹೋಯ್ತದೆ. ಈಗಂತೂ ಮೈಸೂರಲ್ಲಿ ಎಲ್ಲ ಕಡೆ ಕ್ಯಾಮ್ರಾ ಇರೋದ್ರಿಂದ ಹೆಲ್ಮೆಟ್ ಹಾಕೊಳ್ಳೇಬೇಕು. ಅವಳನ್ನ ಬಿಟ್ಟು ಬಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಹಾಂ, ಒಳಗು. ಅವಳನ್ನ ಬಿಟ್ಟು ಬಂದು ರಾಘುಗೆ ನನಗೆ ಇಬ್ರಿಗೂ ಕೂಡ ಚಪಾ ಪೂರಿನ ಮಾಡಿಕೊಂಡು ತಿಂತಾಯಿದ್ದೀವಿ. ಹಾಗೆ ಇವಾಗ varamahalakshmi ಹಬ್ಬ ನಿನ್ನೇನೋ ಸ್ಟಾರ್ಟ್ ಆಗ್ತಿದೆಯಲ್ವ, ಸೀರೆ ಕೂಡ ತೊಗೊಂಡು ಬರೋಣ ಅಂತೇಳಿ ಸೀರೆ ಅಂಗಡಿಗೆ ಹೋಗಿದೆ. ಅಪ್ಪ ಅಲ್ಲಿ ಹೋದರೆ ಸಖತ್ತು ಜನ ಅಂದರೆ ಜನ, ಎಲ್ಲ ಆಷಾಢ ಆಫರು ಅಂತೇಳಿ ಸಿಕ್ಕಾಪಟ್ಟೆ ಜನ ಇದ್ದರು. ಹಾಗಾಗಿ ನನಗೂ ಕೂಡ ಎರಡು ಸೀರೆ ತುಂಬಾ ಇಷ್ಟ ಆಯಿತು. ಹಾಗಾಗಿ ಈ ಸೀರೆನ ತಗೊಂಡೆ. ಬಟ್ ನನಗೆ ಈ ಕಡೆ ಸೈಡಲ್ಲಿ ಇದೆಯಲ್ಲ ಗ್ರೀನಲ್ಲಿ, ಅದು ತುಂಬಾ ಇಷ್ಟ ಆಯಿತು. ಮತ್ತು ರೆಡ್ಡು ಕೂಡ ತುಂಬಾ ಇಷ್ಟ ಆಯಿತು. ಬಟ್ ಎರಡು ಸೀರೆನೂ ನಾನು ತಗೊಳ್ಳಿಲ್ಲ, ಬೇರೆ ಒಂದು ಸೀರೆ ತಗೊಂಡೆ. ನಾನು ಯಾವ ಸೀರೆ ತಗೊಂಡೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನನಗೆ ಎರಡು ಸೀರೆನೂ ತುಂಬ ಇಷ್ಟ ಆಯಿತು. ಬಟ್ ಆ ಥರ ಸಿಮಿಲರ್ ಸೀರೆಗಳು ನನ್ನ ಹತ್ರ ಎರಡೂ ಇತ್ತು. ಇದ್ರ ಇದ್ರದ್ದು ಬೇಕಾದ್ರೆ ಈಗ ಒಂದು ಫೋಟೋ ಪಿಕ್ ಹಾಕ್ತೀನಿ ನೋಡಿ. ಈಗ ಎರಡು ವರ್ಷ ಆಗಿದೆ ಅಷ್ಟೇ ಈ ಥರ ಸೀರೆ ತಗೊಂಡು. ನನ್ನ ತಮ್ಮನ ಮದುವೆಲಿ ತೊಗೊಂಡಿದ್ದೆ. ಸೇಮ್ ನನ್ನ ಮೊಬೈಲ್ ತೆಗೆದು ಆ ಸೀರೆ ಮೇಲೆ ಇಟ್ಟರೆ ಅದೇ ಕಲರ್ ಕಾಣಿಸ್ತಿತ್ತು. ಬ್ಲೌಸ್ ಒಂದು ಸ್ವಲ್ಪ ಡಿಫ್ರೆಂಟ್ ಇತ್ತು ಅಷ್ಟೇ. ಹಾಗಾಗಿ ಅವರೇ ಹೇಳ್ಬಿಟ್ರು, ತೋರಿಸ್ತಿದ್ದಾರೆ, ಬೇಡ ಬೇಡ ಇದು ಸೇಮ್ ಕಲರ್ ಇದೆ, ಏನಕ್ಕೆ ತಗೋತೀರಾ ಅಂತೇಳಿ ಸುಮಾರು ಸೀರೆಗಳನ್ನ ತೋರಿಸಿದ್ರು. ಮೈಸೂರಲ್ಲಂತೂ ಎಲ್ಲ ಅಂಗಡಿಗಳಲ್ಲೂ ರಶ್ ಅಂದರೆ ರಸ್ಸು, ಎಲ್ಲ ಕಡೆನೂ ಆಷಾಢ ಆಫರ್ ಬಿಟ್ಟಿದ್ದಾರೆ ಅಂತೇಳಿ. ಅದರಲ್ಲೂ ಹಳ್ಳಿಗಳ ಸೈಡಲ್ಲೂ ತುಂಬ ಜನ ಬರ್ತಿದ್ದಾರೆ, ಯಾಕಂದರೆ ಬಸ್ಸು ಫ್ರೀ ಇದೆ ಅಲ್ವಾ, ನಾವು ಹೋಗಿ ಅಲ್ಲೇ ತೊಗೊಂಬರೋಣ ಅಂತೇಳಿ. ಸಿಕ್ಕಾಪಟ್ಟೆ ರಶ್ ಇದೆ. ವೀಕೆಂಡು ವೀಕ್ ಡೇಸ್ ಅಂತ ಏನಿಲ್ಲ, ಎಲ್ಲ ಕಡೆನೂ ರಶ್ ಇತ್ತು. ನನಗಂತೂ ಆ ಸೀರೆ ಬಿಟ್ಟು ಬರೋಕ್ಕೆ ಮನಸ್ಸಿಲ್ಲ. ಕೆಲವೊಂದ್ಸಲ ಹಂಗೆ ಆಗುತ್ತೆ ಅಲ್ವಾ, ನಮ್ಮ ಹತ್ರ ಇರೋ ಕಲರೇ ನಮ್ಗೆ ಇಷ್ಟ ಆಗ್ಬಿಟ್ರೆ ಈ ತಗೊಳ್ಳೋದು ಬೇಡವೋ ಎರಡೆರಡು ಮೈಂಡ್ಸೆಟ್ಟಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ನಾನು ತಗೊಳಕ್ಕೆ ಹೋಗ್ಲಿಲ್ಲ, ಯಾಕಂದರೆ ಸ್ವಲ್ಪ ಕಡಿಮೆದಾದರೆ ಹೆಂಗೋ ಎರಡು ಒಂದೇ ಕಲರ್ ಆದರೆ ಹೋಗ್ಲಿ ಬಿಡು ಅಂತ ಅನ್ಬೋದು. ಸ್ವಲ್ಪ ಜಾಸ್ತಿ ತಗೊಳ್ಬೇಕಾದ್ರೆ, ಅಂದರೆ ನಮ್ಮ ರೇಂಜ್ಗೆ ಜಾಸ್ತಿ ತಗೊಳ್ಬೇಕಾದ್ರೆ ಎರಡು ಒಂದೇ ಕಲರ್ ಸೀರೆ ತಗೊಳ್ಳೋದು ಅಷ್ಟು ಚೆನ್ನಾಗಿರಲ್ಲ. ಬೇಕಾದ್ರೆ ಈ ಸೀರೆದೊಂದು ಫೋಟೋ ಪಿಕ್ ಇಲ್ಲೆಲ್ಲಾದ್ರೂ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಹಾಗೆ ನೀವೆಲ್ಲರೂ ಕೂಡ varamahalakshmi ಹಬ್ಬಕ್ಕೆ ಶಾಪಿಂಗ್ ಮಾಡಿದ್ರಾ, ಮಾಡ್ತಿದ್ದೀರಾ, ಅಥವಾ ಮೈಸೂರಲ್ಲಿರೋರು ಯಾವ ಅಂಗಡೀಲಿ ಸೀರೆ ಚೆನ್ನಾಗಿರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಇನ್ನೊಂದು ಎರಡು ಸೀರೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ನನಗೆ ಶ್ರಾವಣಿಗೆ ಒಂದೇ ಥರ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ. ನಾನು ಹೋದ ವರ್ಷ varamahalakshmi ಹಬ್ಬದಲ್ಲೂ ಅಷ್ಟೇ ಅವಳಿಗೆ ಎರಡು ಸೀರೆ ತೊಗೊಂಡು ಒಂದೇ ಥರ ಸ್ಟಿಚ್, ಅಂದರೆ ನಾನು ಸೀರೆನೇ ಹಾಕ್ಕೊಂಡಿದ್ದೆ, ಅವಳಿಗೆ ಫ್ರಾಕ್ ಹೊಲ್ದಿದ್ದೆ ಸೀರೆಯಲ್ಲೇ, ಆ ಥರ ಒಂದು ಮಾಡಬೇಕು. ಈಗ ನಾನು varamahalakshmi ಹಬ್ಬಕ್ಕೆ ಅಂತೇಳಿ ಒಂದು ಸೀರೆ ತೊಗೊಬಂದಿದ್ದೀನಿ ಅಷ್ಟೇ. ನಿನ್ನೆ ಒಂದೆರಡು ಸೀರೆ ತೊಗೋಬೇಕು. ಯಾವ ಅಂಗಡೀಲಿ ಕಡಿಮೆಗೆ ಸಿಗುತ್ತೆ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ರೆಡ್ಡು ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ಇದೆಲ್ಲ ಒಂದು ಮೂರು ರೇಂಜಲ್ಲಿ ಇದ್ದಿದ್ದಂತಹ ಸೀರೆ. ಹಾಗೆ ಸೀರೆನ ನಾವು ತಗೊಂಡು ಹಾಗೆ ಬೇಕ್ರಿಗೆ ಹೋಗಿ ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿದ್ವಿ. ಅಲ್ಲಿ ಪಟ್ ಪಪ್ಸ್ ಎಲ್ಲ ತಿಂದ್ಕೊಂಡು ವಾಪಸ್ ಮನೆ ಕಡೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಕರೆಕ್ಟಾಗಿ ಮಳೆ ಸ್ಟಾರ್ಟ್ ಆಗಿತ್ತು. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಒಂದು ಎರಡು ಮೂರು ದಿನದಿಂದ. ನಾವು ಹೋಗಿದ್ದ ದಿವಸ ಸ್ವಲ್ಪ ನಾವು ಬರೋಷ್ಟರಲ್ಲಿ ಮಳೆ ಜಿಡಿ ಜಿಡಿ ಮಳೆ ಬರ್ತಾ ಇತ್ತು. ಹಾಗಾಗಿ ಪುನಃ ಯಾವುದೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗೆ ನೀನು ಸಾಯಂಕಾಲದ ಮೇಲೆ ನನ್ನ ಫ್ರೆಂಡ್ ಅಂಬಿಕಾ ಅಂತ ಇದ್ದಾರಲ್ಲ, ಅವರು ಕೂಡ ಸೀರೆ ತೊಗೊಂಡು ಬಂದಿದ್ರಂತೆ. ಹಾಗಾಗಿ ತೋರ್ಸೋದಿಕ್ಕೆ ಅಂತೇಳಿ ತೊಗೊಬಂದಿದ್ರು. ಈಗಂತೂ varamahalakshmi ಹಬ್ಬ, ಗೌರಿ ಹಬ್ಬ ಅಂತಂದರೆ ಹೆಣ್ಮಕ್ಳಿಗಂತೂ ಸೀರೆದೇ ಹಬ್ಬ ಆಗ್ಬಿಟ್ಟಿರುತ್ತೆ. ನಾನು ಸೀರೆನ ಜಾಸ್ತಿ ಉಡೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಸೀರೆ ಕಡಿಮೆ ತೊಗೊತೀನಿ. ಇದೆಲ್ಲ ಚೆನ್ನಾಗಿತ್ತು. ಇದು ಕೂಡ ಒಬ್ಬರೇ ಕೂಡ ಇದ್ರೂ ಸೀರೆನ ಉಟ್ಕೊಂಡು ಹೋಗ್ಬೋದು. ಬಾರ್ಡ್ರ್ ಸೀರೆಗಾದರೆ ಒಬ್ಬರು ಹೆಲ್ಪ್ ಬೇಕಾಗುತ್ತೆ ಅಂತೇಳಿ ಅವರು ಈ ಥರ ಸೀರೆ ತೊಗೊಂಡೆ. ಸಿಂಪಲಾಗಿ ಯಾರ್ದಾದ್ರೂ ಮದುವೆಗೆ, ರಿಸೆಪ್ಷನ್ಗೂ ಕೂಡ ಹಾಕೊಂಡು ಹೋಗ್ಬೋದು ಅಂತೇಳಿ ಅವರು ಕೂಡ ತೋರಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು ಸೀರೆ ಕೂಡ. ಇದೂ ಅಷ್ಟೇ ಒಂದು ಸ್ವಲ್ಪ ಕಾಟನ್ ಮಿಕ್ಸ್, ಕಾಟನ್ನು ಮತ್ತು ಸಿಲ್ಕ್ ಮಿಕ್ಸ್ ಬರುತ್ತಲ್ಲ ಆ ಥರದ್ದು ಸೀರೆ ಇದು ಕೂಡ. ಇದರಲ್ಲಿ ತುಂಬ ಕಲರ್ಸ್ ಇತ್ತು. ನನಗೆ ಈ ಥರ ಕಲರ್ಸ್ ಇರಲಿಲ್ಲ ಅಂತೇಳಿ ಈ ಕಲರ್ ತೊಗೊಂಡೆ ಅಂತೇಳಿ ತೋರಿಸ್ತಾ ಇದ್ರು. ಹಾಗೆ ಡೈಲಿ ವೇರ್ಗೆ ಟಾಪ್ಗಳೆಲ್ಲ ತೊಗೊಬಂದಿದ್ರು. ಅಂದರೆ ಡೈಲಿ ವೇರ್ ಟಾಪ್ಗಳಿಗೆ ಅವಕ್ಕೆಲ್ಲ ನಾನೇ ಸ್ಟಿಚ್ ಹಾಕಿ ಕೊಡ್ತೀನಲ್ವ, ಅದ್ರ ಜೊತೆಗೆ ಇದನ್ನು ಕೂಡ ತೊಗೊಬಂದು ತೋರಿಸ್ತಾ ಇದ್ರು. ಹಾಗೆ ಈ ಸೀರೆ ಕೂಡ ಚೆನ್ನಾಗಿತ್ತು. ಟಾಪು ಅಷ್ಟೇ ಮುನ್ನೂರೈವತ್ತು ರೂಪಾಯಿ ಅಂತೇಳಿ ಒಂದು ಮೂರ್ನಾಲ್ಕು ಟಾಪ್ನ ತೋರಿಸಿದ್ರಂತೆ. ಇದು ಚೆನ್ನಾಗಿತ್ತು ಅಂತೇಳಿ ಇದು ತೊಗೊಬಂದಿದ್ದಾರೆ. ಚೆನ್ನಾಗಿದೆ ಟಾಪು ಕೂಡ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.